ಯಾವನೇ ಆಗಲಿ ಆರ್ಮಿ ಸೇರಿಕೊಳ್ಬೇಕಾದ್ರೆ ರಾಷ್ಟ್ರಧ್ವಜ ಮತ್ತು ಉಪ್ಪಿಟ್ಟು ಸತ್ಯ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಕಾರ್ಗಿಲಲ್ಲಿ ಭೂಸೇನೆಗಿಂತ ಅಲ್ಲಿ ಹೆಚ್ಚು ನಮಗೆ ಕೆಲಸ ಮಾಡಿ ಸಕ್ಸಸ್ ಮಾಡಲಿಕ್ಕೆ ಕಾರಣ ಆಗಿರೋದಂದರೆ ವಾಯುಸೇನಾ.
ಓ
ಕಾರ್ಗಿಲ್ ವಾರ್ ಅದು ಕೂಡ ಒಂದು ಇಂಟರ್ನಲ್ ಆಪರೇಷನ್ ಅಂತಲೇ ಅನ್ಬೋದು ನಿಮಗೆ.
ಹ್ಞೂ ಹ್ಞೂ
ಯಾಕೆಂದರೆ ಆ ಗಲಾಟೆ ಬರೀ ನಡೆದಿರೋದು ಕಾರ್ಗಿಲಲ್ಲಿ ಮಾತ್ರ. ಪಾಕಿಸ್ತಾನದವರು ಪೆಟ್ರೋಲಿಂಗ್ ಹೋಗೋದು ಅಲ್ಲೇ, ನಾವು ಪೆಟ್ರೋಲಿಂಗ್ ಹೋಗೋದು ಅಲ್ಲೇ, ನಮ್ಮ Indian Army ಹೋಗೋದು ಅಲ್ಲೇ.
ಓಕೆ.
ಸರ್ ಅವ್ರು ನಮ್ಮನ್ನು ಕೇಳ್ತಾರೆ, ಸಾಬ್ ಲಡಾಯಿ ಹೋಗೋಕ್ಕೆ ಸಾಬ್ ಅಂತೇಳಿ.
ಹ್ಞೂ ಅಂಥ ಜಾಗದಲ್ಲಿ ಸೈನಿಕರು ಹೋರಾಟ ಮಾಡ್ತಾರೆ ಡೈಲಿ, ಅಂದರೆ ಅವರ ಜೀವ ಮರೆತು ಜೀವದ ಹಂಗನ್ನ ಬಿಟ್ಟು ದೇಶಕ್ಕಾಗಿ ಕಾಯ್ತಿದ್ದಾರೆ ಅಂತ ಅಂದರೆ, ಒಂದಷ್ಟು ಯೋಧರ ವಿಚಾರವಾಗಿಯೇ ಮಾತಾಡೋದಾದ್ರೆ ಸರ್, ಈಗ ನಿಮ್ಮ ಅವಧಿಗೂ ಈಗಲಿಗೂ ತುಂಬಾ ಡಿಫ್ರೆನ್ಸ್ ಇದೆ.
ಹ್ಞೂ
ಬಟ್ ಎಷ್ಟೋ ಯೋಧರು ಹೇಳ್ಕೊಳ್ತಾರೆ ಅಲ್ಲಿನ ಜೀವನ ಅವ್ರು ನಡೆಸೋ ರೀತಿ ಇರುತ್ತಲ್ಲ, ಸರ್ಕಾರದಿಂದ ಆಗಿರಬಹುದು, ಒಂದು ಒಳ್ಳೆಯ ಫೆಸಿಲಿಟೀಸ್ ಇರೋದಿಲ್ಲ ಅವರಿಗೆ, ಊಟ ತಿಂಡಿ ವಿಚಾರದಲ್ಲಾಗಿರ್ಬೋದು, ಉಳ್ಕೊಳ್ಳೋ ವಿಚಾರದಲ್ಲಿ ಸೈನಿಕರನ್ನ ತುಂಬ ತಳಮಟ್ಟದಲ್ಲಿ ನೋಡ್ಕೊಳ್ತಿದ್ದಾರೆ, ಅಷ್ಟೊಂದು ಒಳ್ಳೆಯ ಫೆಸಿಲಿಟೀಸ್ ಇಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇರುತ್ತಲ್ಲ, ಇದಕ್ಕೇನು ಹೇಳ್ತೀರಾ ಸರ್? ಅಂದರೆ ನಿಮ್ಮ ಅವಧಿಯಲ್ಲಿ ಆ ಥರದ್ದು ಏನಾದರೂ ಇತ್ತಾ?
ನೋ ನೋ Absolutely wrong.
ಸ್ಟ್ರಗಲ್ ಮಾಡಿದ್ರಾ? Okay.
ಈಗ ನೋಡಿ, ಈಗ ನನ್ನ ವಿಷಯ ಹೇಳ್ತೀನಿ ಕೇಳಿ.
ಹಾಂ ಹ್ಞೂ
ನನ್ನ ಬಾರ್ಡರಲ್ಲಿ ಒಂದು ರೆಕ್ಕಿ ಕಳಿಸಿರ್ತಾರೆ, ಓಕೆನಾ, five days, six days, seven days, ten ಡೇಸ್ಗೆ.
ಹ್ಞೂ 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 ಹ್ಞೂ
ಅಲ್ಲಿ ಹೇಳೋಕ್ಕಾಗಲ್ಲ, ಅಲ್ಲಿ ಹೇಗೆ ಟಾಸ್ಕ್ ಇರುತ್ತೆ ಆ ಟಾಸ್ಕ್ ಪ್ರಕಾರ ನಾವು ಅಲ್ಲಿರುತ್ತೆ. ಆವಾಗ ನಾನು ಬಿರಿಯಾನಿ ತಿನ್ನಬೇಕು, ನನಗೆ ಬೆಳಿಗ್ಗೆ ಎರಡು ಚಪಾತಿ, ಮಧ್ಯಾಹ್ನ ಎರಡು ಚಪಾತಿ, ಸಂಜೆ ಒಂದು ಚಪಾತಿ ಬೇಕು, ನನಗೆ ಪಲ್ಯ ಬೇಕು ಅಂದರೆ ಆಗಲ್ಲ.
ಹ್ಞೂ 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 ಹ್ಞೂ
ಅದು ಫಸ್ಟ್ ನಾನು ಅರ್ಥ ಮಾಡ್ಕೊಳ್ಬೇಕು, ನಾನು ಯಾವ ಪರಿಸ್ಥಿತಿಯಲ್ಲಿ ಇದ್ದೀನಿ, ನನಗೇನು ಬೇಕಾಗಿದೆ ಅದು ನನಗೆ ಸಿಗ್ತಾ ಇದೆ, ಜೀವ ಇರಲಿಕ್ಕೆ ನನಗೊಂದು ಊಟ ಸಿಗ್ತಾ ಇದೆ, ಅದನ್ನೇ ನಾವು ನೋಡ್ತೀನಿ ವಸ್ತು.
ಹ್ಞೂ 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 ಹೌದು,
ನಮಗೆ ಅಲ್ಲಿಗೆ ಎಲ್ಲ ಹಾಲು ಬೇಕು, ಮೊಸರು ಬೇಕು, ನಿಮಗೆ ಬಿರಿಯಾನಿ ಬೇಕು, ಚಿಕನ್ ಬೇಕು, ಫಿಶ್ ಬೇಕು ಅಂದರೆ ಆ ಥರ ಸಿಗಲ್ಲ ಅದು. ಅದು ಆ ಸಿಟ್ಯುವೇಷನ್ ಹೇಗಿರುತ್ತೆ ಹಾಗೆ.
ನಿಜ ನಿಜ. ಹೌದು, ಅಲ್ಲಿ ಸಿಚುವೇಶನ್ಗೆ ಅಡ್ಜಸ್ಟ್ ಆಗಬೇಕು ಎಲ್ರೂ.
ಹೌದು ಹೌದು.
ಹೌದು.
ಇವಾಗ ಎಷ್ಟೊಂದು ಈ ಪೆಟ್ರೋಲಿಂಗೆಲ್ಲ ಹೋಗ್ತಾರೆ, ಅವ್ರು ಹೋದವರು ಮೂರು ದಿವಸ ನಾಲ್ಕು ದಿವಸ ಅವ್ರು ಬೆಟಾಲಿಯನ್ಗೆ ಬರಲ್ಲ ಅವರು.
ಹ್ಞೂ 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 ಹ್ಞೂ
ಸೊ ಅವರಿಗೆ ಅವ್ರಿಗೆ ಏನು ಮಾಡ್ತಾರೆ ಅಂದರೆ, ಅವರಿಗೆ ಅದಕ್ಕೆ ಅಂತಲೇ ಮೂರು ದಿವಸ ನಾಲ್ಕು ದಿವಸ ಕೆಡದಂಥ ಫುಡ್ ಮಾಡಿಕೊಡ್ತಾರೆ.
ಓಕೆ
ಫುಡ್ ಮೀನ್ಸ್ ಸಮ್ ಇದು ಸ್ನ್ಯಾಕ್ಸ್ ಥರ, ಅದು ತಿಂದರೆ ಅವರಿಗೆ ಹೊಟ್ಟೆ ಹಸಿಯಲ್ಲ ಈ ಥರ.
ಓಕೆ.
ಬಟ್ ಅವ್ರ ಜೊತೆ ಇರುತ್ತೆ, ಮೆಸ್ಸಿಂಗ್ ಇರುತ್ತೆ, ಅದು ಬೇಸಲ್ಲಿರುತ್ತೆ, ಎಷ್ಟೊಂದು ದೂರದಲ್ಲಿರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಒಂದು ಗಾಡಿ ಇರುತ್ತೆ, ಇಲ್ಲ ಜನಗಳಿರ್ತಾರೆ, ತಗೊಂಡು ಅವರಿಗೆ ಕೊಡೋದು, ಇಲ್ಲ ಅಲ್ಲಿಂದ ಇದು ಮಾಡೋದು. ಬಟ್ ಆ ಥರ ಟೈಮಲ್ಲಿ ನನಗೆ ಊಟ ಸಿಕ್ಕಿಲ್ಲ ಇದು ಮಾಡೋದು ಅಂತೇಳಿ ಅದು ತಪ್ಪು. ಆದರೆ ಸೈನಿಕರಿಗೆ ಊಟದ ವಿಷಯದಲ್ಲಾಗಲಿ, ಇಲ್ಲ ಅವ್ರನ್ನ ಟ್ರೀಟ್ ಮಾಡೋದಾಗಲಿ ಯಾವುದೂ ಕಮ್ಮಿ ಇರಲ್ಲ.
ಹ್ಞೂ
ಇನ್ನು ಕೆಲವರು ಆರ್ಮಿಯವರು ಇರ್ತಾರೆ, ಅವ್ರು ಹೆಂಗೆ ಅಂದರೆ ಕೆಲಸನೂ ಮಾಡಲ್ಲ, ಓಕೆ, ಮುಂದೆನೂ ಹೋಗಲ್ಲ, ಅವನ ಕೆಲಸ ಇದೆ.
ಹ್ಞೂ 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 ಓಕೆ ಓಕೆ
ಏನು ಆರ್ಮಿನ ದೂರೋದು ನೀವು ಎಷ್ಟೊಂದು ನೋಡ್ತಾ ಇದೀವಲ್ಲ. ಒಂದೊಂದು ಸಾರಿ ನಾನು ಆರ್ಮಿಯಲ್ಲಿ ಅವರೆಲ್ಲ ಯೂನಿಫಾರ್ಮ್ ಹಾಕ್ಕೊಂಡು ಅವರು ಯೂಟ್ಯೂಬೆಲ್ಲ ಮಾಡಿದಾಗ ಅವನು ಇಲ್ಲಿಂದನೇ ಗೋಲಿ ಹೊಡೆದು ಶೂಟ್ ಮಾಡ್ಬಿಡೋಣ ಅನ್ನಿಸುತ್ತೆ.
ಓಕೆ.
ಆ್ಯಕ್ಚುಲಿ ಫಸ್ಟ್ ಪಾಯಿಂಟ್ ಏನಂದರೆ, ನಾವು ಯಾವನೇ ಆಗಲಿ ಆರ್ಮಿ ಸೇರಿಕೊಳ್ಬೇಕಾದ್ರೆ ರಾಷ್ಟ್ರಧ್ವಜ ಮತ್ತು ಉಪ್ಪಿಟ್ಟು ಸತ್ಯ ಮಾಡ್ತೀವಿ.
ಹಾಂ ಹಾಂ ಹ್ಞೂ
ನಾನು ಆರ್ಮಿಯ ವಿಷಯವನ್ನು ಯಾವುದನ್ನು ನಾನು ಬೇರೆಯವ್ರ ಜೊತೆ, ನನ್ನ ಸ್ವಂತ ಅಪ್ಪ ಅಮ್ಮನ ಜೊತೆ ನಾನು ಹಂಚಿಕೊಳ್ಳಲ್ಲ.
ಓಕೆ.
ನನಗೆ ಯಾವುದೇ ಟೈಮಲ್ಲಿ ನನ್ನ ನೀರಲ್ಲಿ, ಜಲದಲ್ಲಿ, ವಾಯುವಲ್ಲಿ ಎಲ್ಲಿ ಬೇಕಾದ್ರೂ ಕಳಿಸಿದ್ರು ನಾನು ಹೋಗ್ತೇನೆ ಅಂತೇಳಿ ದೇಶದ ಬಾವುಟ ಮತ್ತು ಉಪ್ಪು ಹಿಡಿದು ಸತ್ಯ ಮಾಡ್ತೀವಿ ನಾವು.
ಉಪ್ಪು ಹಿಡಿಯೋದು ಯಾಕೆ?
ಉಪ್ಪು ಉಪ್ಪಿನ ಮೇಲೆ ಇಟ್ಟು ಪ್ರಮಾಣ ಮಾಡೋದು.
ಓಕೆ ಓಕೆ
ಇದು ಹೈಯೆಸ್ಟ್ ದೊಡ್ಡ ಒಂದು ಪ್ರಮಾಣ ಅದು, ಉಪ್ಪಿನ ಪ್ರಮಾಣ ಅಂತಾರಲ್ಲ, ಇದೊಂದು ದೊಡ್ಡ ಒಂದು ಪ್ರಮಾಣ ಇದು.
ಹ್ಞೂ ಹ್ಞೂ ಹ್ಞೂ
ರಾಷ್ಟ್ರ ರಾಷ್ಟ್ರಧ್ವಜ ಮತ್ತು ಉಪ್ಪು ಇದರ ಮೇಲೆ ಇಟ್ಟು ಪ್ರಮಾಣ ಮಾಡ್ತೀವಿ ನಾವು.
ಹ್ಞೂ
ನಾವು ಸಿಪಾಯಿ ಆಗಬೇಕಾದ್ರೆ ಟ್ರೈನಿಂಗಲ್ಲಿ ನಮಗೆ ಕಾಕಿ ಡ್ರೆಸ್ ಕೊಡ್ತಾರೆ.
ಹ್ಞೂ ಓಕೆ.
ಕಾಕಿ ಪೊಲೀಸ್ ಅವರು ಹಾಕ್ತಾರಲ್ಲ ಕಾಕಿ ಡ್ರೆಸ್. ನಾವು ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ ಅಂತಲೇ ಅದಕ್ಕೆ ಹೆಸರು.
ಹ್ಞೂ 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 ಓಕೆ.
ಉಪ್ಪಿನ ಸತ್ಯಾಗ್ರಹ ಅಂತ ಮಾಡಿದ್ರಲ್ಲ ಯಾರೋ ಒಬ್ಬರು, ಅದೇ ಥರ ನಾವು ಅಲ್ಲಿ ಉಪ್ಪು ಮತ್ತು ಭಾರತದ ಬಾವುಟ, ನಮ್ಮ ರಾಷ್ಟ್ರಧ್ವಜ, ಇದನ್ನ ಹಿಡಿದು ಸತ್ಯ ಮಾಡ್ತೀವಿ.
ಹ್ಞೂ
ನಾನು ಆರ್ಮಿಲಿ ಆಗುವಂಥ ಯಾವುದೇ ಆಗುವುಗಳನ್ನು ನಾನು ಸಿವಿಲಿಯನ್ಸ್ ಜೊತೆಗಲಿ, ನಾನು ಸ್ವಂತ ಅಪ್ಪ ಅಮ್ಮನ ಸಂಸಾರ ಜೊತೆ ಕೂಡ ಹಂಚಿಕೊಳ್ಳೋದಿಲ್ಲ.
ಹ್ಞೂ
ಎರಡನೇದು, ನನ್ನ ಎನಿ ಯಾವುದೇ ಟೈಮ್ನಲ್ಲಿ, ಎನಿ ಯಾವುದೇ ಸಮಯದಲ್ಲಿ ನನ್ನ ನೀರಲ್ಲಾಗಲಿ ವಾಯುವಲ್ಲಾಗಲಿ ಭೂದಲ್ಲಿ ಕಳಿಸಿದರೂ ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ ಅಂತೇಳಿ ಸತ್ಯ ಮಾಡಿ ಹೋಗ್ತೀವಿ. ಬಟ್ ಅಂಥದ್ದನ್ನು ನಾವು ಪಾಲಿಸಬೇಕಲ್ವ?
ಹ್ಞೂ
ನೀವು ಅನ್ಬೇಕಾದ್ರೆ ಆರ್ಮಿಯವರಿಗೆ ಮೊಬೈಲ್ ಅಲೌಡ್ ಇಲ್ಲ, ಗೊತ್ತಾ ನಿಮಗೆ?
ಓಕೆ.
ಮೊಬೈಲ್ ಅಲೌಡ್ ಇಲ್ಲ.
ಹ್ಞೂ ಹ್ಞೂ
ಇವಾಗ ನೋಡಿ ಎಲ್ಲರ ಕೈಲೂ ಮೊಬೈಲೇ. ಇದೆಲ್ಲ ಇದೇ ತುಂಬ ವೀಕ್ನೆಸ್ ಇದೆಲ್ಲ ಇರುತ್ತೆ, ನಮ್ಮ ಹತ್ರನೂ ಇದೆ ತುಂಬ ವೀಕ್ನೆಸ್.
ಹ್ಞೂ ಹ್ಞೂ ಇನ್ಫಾರ್ಮೇಷನ್ ಲೀಕ್ ಆಗೋದೇ ಈ ಮೂಲಕ.
ಅದರೆಲ್ಲ ಮಾಡಬಾರ್ದು ನಾವು. ಈ ಈ ಮೂಲಕನೇ ಮೊದಲು ನಾವಿದ್ದಾಗ ಬಾರ್ಡ್ರಲ್ಲಿ ನಾವು ಸಿಟ್ ರಿಪೋರ್ಟನ್ನು ಕೊಡ್ತಾ ಇದ್ದೋ.
ಹ್ಞೂ
ಈ ಥರ ಒಬ್ಬ ದುಶ್ಮನ್ ಇಷ್ಟು ದೂರದಿಂದ ಬರ್ತಾ ಇದ್ದಾನೆ, ದುರ್ಬೀಲಿ ನೋಡಿಕೊಂಡು ನೋಡಿಕೊಂಡು ಇಲ್ಲಿಂದ ಒಬ್ಬ ದುಶ್ಮನ್ ಬರ್ತಾ ಇದ್ದಾನೆ, ಹತ್ತು ಜನ ಇದ್ದಾರೆ ಅವರು, ಈ ಥರ ನೂರು ಇಪ್ಪತ್ತು ಇಪ್ಪತ್ತು ಮೀಟ್ರ್ ದೂರದಿಂದ ದೂರ ದೂರ ಗ್ಯಾಪ್ ಇಟ್ಕೊಂಡು ಬರ್ತಾ ಇದ್ದಾರೆ ಅಂಥೇಳಿ ನಾವು ಇಲ್ಲಿಂದ ಬ್ಯಾಕ್ ಬೆಟಾಲಿಯನ್ ಬೆಟಾಲಿಯನ್ ಅಲ್ಲಿ ಅಲ್ಲಿ ಹಂಗೆ ಹಂಗೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಹಂಗಲ್ಲ, ಇವಾಗ ಬ್ಯಾಕಿಂದ ನಮಗೆ ಬರುತ್ತೆ. ಈ ಪಾಯಿಂಟಲ್ಲಿ ಇಷ್ಟು ಡಿಗ್ರಿಯಲ್ಲಿ, ಅದರಲ್ಲಿ ಡಿಗ್ರಿ ಮೆಥಡ್ ನಮಗೆಲ್ಲ, ಈ ಡಿಗ್ರಿಯಲ್ಲಿ ಈ ಏರಿಯಾದೆಲ್ಲ ಡಿಗ್ರಿ ಹೇಳ್ತಾರೆ ನಮಗೆ.
ಓಕೆ. ಹ್ಞೂ
ಈ ಡಿಗ್ರಿಯಲ್ಲಿ ಹದಿಮೂರು ಜನ ಮೂವ್ ಆಗ್ತಾ ಇದ್ದಾರೆ, ಹುಷಾರ್ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಷ್ಟು ಸ್ಯಾಟಲೈಟ್ ಇಂಪ್ರೂವ್ಮೆಂಟ್ ಎಲ್ಲ ಆಗಿದೆ
ಹ್ಞೂ
ಆ ಥರ
ಅಂದರೆ ಅಡ್ವಾಂಟೇಜ್ ಇದ್ದಷ್ಟೇ ಅಲ್ಲಿ ಡಿಸ್ವಾ ಅಡ್ವಾಂಟೇಜಸ್ ಕೂಡ ನಮಗೆ ಕಾಣ್ತಾ ಹೋಗುತ್ತೆ.
ಕೂಡ ಇದೆ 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 ಖಂಡಿತ ಇದೆ.
ಹ್ಞೂ
ಇವಾಗ ಬಿಡಿ, ಇಲ್ಲಿ ಒಂದು ಫೈರಿಂಗ್ ಆದರೆ ಸಾಕು, ಎಲ್ಲ ಟಿ ವಿಗಳು ಓಡುತ್ತೆ. ಈಗೇನು ಪಾಕಿಸ್ತಾನ ಟಿ ವಿ ನೋಡಲ್ವಾ?
ಹ್ಞೂ ಹ್ಞೂ
ನಾವು ಹೇಳುವಂಥ ಪ್ಲ್ಯಾನ್ಗಳನ್ನೆಲ್ಲ ಅವ್ನಿಗೆ ಕೇಳಿಸ್ಕೊಳ್ಳಲ್ವಾ?
ನಿಜ, ಹೌದು, ಖಂಡಿತ.
ಇದೆಲ್ಲ ವೀಕ್ನೆಸ್ ತಾನೇ ನಮ್ಮದು. ಹೊಡಿಬೇಕಂದ್ರೆ ಸಿದ್ಧ ಹೋಗಿ ಹೊಡಿ ಬರಬೇಕು ಅಷ್ಟೇ, ಇಲ್ವಾ?
ರಿವೀಲ್ ಆದಷ್ಟು ಕಷ್ಟ ಈ ವಿಷಯಗಳು.
ನೋಡಿ, ಇವಾಗ ಗ್ರೌಂಡಲ್ಲಿ ಕೆಲಸ ಮಾಡೋದಕ್ಕೂ ನಾವು ಈ ಥರ ಕೂತ್ಕೊಂಡು ಮಾತಾಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ, ಎಷ್ಟೊಂದು ದೊಡ್ಡ ವ್ಯತ್ಯಾಸ.
ಹ್ಞೂ
ಇವಾಗ ನಾವು ನೀವು ನಾವಿಬ್ಬರು ಕೂತ್ಕೊಂಡು ಮಾತಾಡೋಕೆ ಕೂತ್ರೆ ನಮಗೆ ಬೇಜಾನ ಐಡಿಯಾ ಬರುತ್ತೆ.
ಹ್ಞೂ
ಓಕೆ, ಈಗ ಅವನು ನಡೆಯಲ್ಲ, ಅದು ನಡೆಯಲ್ಲ ಇಲ್ವಾ?
ಗ್ರೌಂಡಲ್ಲಿ ಇದ್ದಾಗ ಆ ಥರ ನಡೆಯಲ್ಲ. ಹೌದು. ಅಲ್ಲಿನ ಸಿಚುವೇಶನ್ನೇ ಬೇರೆ ಇರುತ್ತೆ.
ಅಲ್ಲಿನ ಸಿಚುವೇಶನೇ ಬೇರೆ.
ಹೌದು. ಇಲ್ಲಿ ಕೂತ್ಕೊಂಡು ಏನೇನೋ ಹೇಳ್ಬೋದು, ಹಾಗೆ ಮಾಡ್ಬೋದಾಗಿತ್ತು, ಹೀಗೆ ಮಾಡ್ಬೋದಾಗಿತ್ತು ಅಂತ.
ಹೇಳ್ಬೋದು, ಹಂಗೆ ಮಾಡ್ಬೋದು, ಒಡೆದು ಬಿಡ್ಬೋದು, ಹಂಗೆ ಹೊಡಿಬೇಕಿತ್ತು, ಹಿಂಗೆ ಹೊಡಿಬೇಕಿತ್ತು, ಅಲ್ಲಿ ನೋಡಿಕೊಂಡು ನೋಡಿ ಅವನು ಬರ್ತಾ ಇದ್ದಾನೆ, ಇವ್ನಿಗೆ ಹೊಡಿಬೋದಿತ್ತಲ್ಲ, ಇವ್ರು ಇಲ್ಲಿಂದ ಓಡ್ಬೋದಿತ್ತಲ್ಲ.
ಹಾ. ಹ್ಮ್.
ಆ ಜಾಗದಲ್ಲಿದ್ದಾಗ ಕೈಯೂ ಬರಲ್ಲ, ಕಾಲು ಬರಲ್ಲ. ಓಕೆ, ಆ ಸಿಚುವೇಶನ್ ಹಂಗಿರುತ್ತೆ. ನಾನು ಮೊದಲೇ ಹೇಳಿದೆ ನಿಮಗೆ, ಇಲ್ಲಿ ಪಟಾಕಿ ಒಂದು ಹೊಡೆದಾಗಲೇ ಎಲ್ಲ ಕಿವಿ ಗಿವಿ ಎಲ್ಲ ಮುಚ್ಕೊಂಡು ಹಿಂಗೆ ಮಾಡ್ತಾರೆ.
ಹ್ಮ್.
ಅದ್ರ ಲೈವ್ ರೌಂಡ್ ಮುಂದೆ ಬರಬೇಕಾದ್ರೆ ಹೆಂಗಿರ್ಬೇಕು ಹೇಳಿ, ತುಂಬ ಕಷ್ಟ ಇದೆ.
ಹೌದು, ಹೌದು. ಹೌದು. ಆಮೇಲೆ ನೀವು ಕಾರ್ಗಿಲ್ ಬಗ್ಗೆ ಕೂಡ ಒಂದು ವಿಷಯ ಹೇಳಿದ್ರಿ.
ಓಕೆ,
ಅಂದ್ರೆ ಕಾರ್ಗಿಲ್ ಯುದ್ಧ ಆಗೋ ಟೈಮ್ನಲ್ಲೂ ಕೂಡ ನೀವು ಸರ್ವೀಸಲ್ಲಿ ಇದ್ರಿ. ಸೊ ಆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋದಾದ್ರೆ ಹೇಗೆ ಸರ್, ಹೇಗೆ ಕಾರ್ಗಿಲನ್ನ ವಶಪಡಿಸ್ಕೊಳ್ಳೋದಕ್ಕೆ ನಮ್ಮ ಸೇನೆ, ನೀವು ಇದ್ದವರು ಸೇನೆಯಲ್ಲಿ, ಆ ಕ್ಷಣಗಳನ್ನ ಹೇಳೋದಾದ್ರೆ?
ಹೌದು ಮೇಡಮ್, ಅಲ್ಲಿ ಅದು ಏಕೆ ಯುದ್ಧ ಯಾಕೆ ಆಯಿತು ಗೊತ್ತಾ? ಅಲ್ಲಿ ಕಾರ್ಗಿಲ್ನಲ್ಲಿ ನವಂಬರ್, ಡಿಸೆಂಬರ್, ಜನವರಿ ಈ ತಿಂಗಳಲ್ಲಿ ತುಂಬಾ ಕಷ್ಟ.
ಹ್ಮ್.
ಅಂದರೆ ಜವಾನ್ಗಳಲ್ಲಿ ವಾಸ ಮಾಡಿಸೋಕ್ಕೂ ಕಷ್ಟ, ಸರ್ಕಾರಕ್ಕೆ ಅವ್ರಿಗೆ ಎಕ್ಸ್ಪೆನ್ಸ್ ಇದು ಮಾಡೋಕ್ಕೂ ಕಷ್ಟ. ಒಂದು ಸಿಮ್ಲಾ ಒಪ್ಪಂದ ಒಂದು ಆಗಿತ್ತು. ಆವಾಗ ಏನು ಮಾಡಿದ್ರು, ಆ ವಿಂಟರ್ ಟೈಮಲ್ಲಿ ಅತಿ ಹೆಚ್ಚು ಹಿಮ ಬೀಳುತ್ತಲ್ವ, ಆ ಟೈಮಲ್ಲಿ ಪಾಕಿಸ್ತಾನನೂ ವಿಡ್ರೋಲ್ ಆಗಬೇಕು, ನಾವು ಟೈಗರ್ ಇಲ್ಲಿಂದ ನಾವು ವಿಡ್ರೋಲ್ ಆಗಬೇಕು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಎಕ್ಸ್ಪೆನ್ಸ್ ಜಾಸ್ತಿ ಆಗೋದು ಬೇಡ, ಸೇನೆ ಅನಾಹುತ ಆಗೋದು ಬೇಡ, ಸೈನಿಕರಿಗೆ ತೊಂದರೆ ಆಗೋದು ಬೇಡ ಅಂತೇಳಿ ಇಂಡಿಯಾ ಆ ಟೈಮ್ನ ಮಾತುಕತೆ ನಿಯಮವನ್ನು ಪಾಲಿಸಿ ನಮ್ಮ ಭಾರತ ದೇಶದ ಸೈನಿಕರು ಅಲ್ಲಿಂದ ಟೈಗರ್ ಇಲ್ಲಿಂದ ವಿಡ್ರೋಲ್ ಆದರು.
ಹ್ಮ್. ಹ್ಮ್.
ಪಾಕಿಸ್ತಾನದವ್ರು ವಿಡ್ರೋಲ್ ಆಗಲಿಲ್ಲ, ಅವರು ಬಂದು ಟೈಗರ್ ಮೇಲೆ ಕೂತ್ಕೊಂಡ್ಬಿಟ್ರು.
ಓಕೆ.
ಓಕೆನಾ, ಟೈಗರ್ ಮೇಲೆ ಕೂತ್ಕೊಂಡ್ರು. ಈ ಟೈಗರಲ್ಲಿ ಹೇಗಿದೆ ಅಂದರೆ ನಮ್ಮ ಭಾರತ ಕಡೆ ಶಾರ್ಪ್ ಆಗಿದೆ, ನಮಗೆ ಈ ಡೈರೆಕ್ಟಾಗಿ ಹೋಗಿ ಟೈಗರ್ ಇಲ್ಲಿ ಹತ್ತಲಿಕ್ಕೆ ಆಗಲ್ಲ, ಲೆಫ್ಟು ಯಾ ರೈಟಿಂದ ಹೋಗಿನೇ ಹತ್ಕೋದು.
ಹ್ಮ್. ಹ್ಮ್.
ಅವರು ನಮ್ಮ ಮೇಯ್ನ್ ಇದರಲ್ಲಿ ಕೂತ್ಕೊಂಡಿದ್ದಾರೆ. ಅಲ್ಲಿಂದ ಎದುರುಗಡೆಯಿಂದ ಬರುವಂಥ ನಮ್ಮದೇ ಒಂದು ಉಗ್ರವಾದಿ ಕಥೆ ಹೇಳುವಾಗ ಹೇಳಿದೆ, ಬೆಟ್ಟದ ಮೇಲೆ ಒಬ್ಬ ಕೂತ್ಕೊಂಡವನು ಕೆಳಗಿಂದ ಬರುವ ನೂರು ಜನನ ಒಬ್ಬ ನೂರು ಜನನ ಅವನು ಅಟ್ಯಾಕ್ ಮಾಡ್ಬೋದು ಅವನು.
ಹೌದು.
ಅದೇ ಥರ ಪರಿಸ್ಥಿತಿ ಬಂದಿರೋದು ಕಾರ್ಗಿಲಲ್ಲಿ.
ಹ್ಮ್, ಹ್ಮ್.
ಕಾರ್ಗಿಲಲ್ಲಿ ಭೂಸೇನೆಗಿಂತ ಅಲ್ಲಿ ಹೆಚ್ಚು ನಮಗೆ ಕೆಲಸ ಮಾಡಿ ಸಕ್ಸಸ್ ಮಾಡಲಿಕ್ಕೆ ಕಾರಣ ಆಗಿರೋದಂದರೆ ವಾಯುಸೇನಾ.
ಓಕೆ.
ವಾಯುಸೇನಾ ಓಕೆ, ವಾಯುಸೇನ ತುಂಬ ಇದು ಮಾಡಿದ್ದಾರೆ.
ಹ್ಮ್.
ವಾಯುಸೇನಾ ಅಲ್ಲಿಂದ ಟೈಗರಿನ ಕ್ಯಾಪ್ಚರ್ ಮಾಡಿ ಆದಮೇಲೆ ಇನ್ಫೆಂಟ್ರಿ ಬಟಾಲಿಯನ್ ಹೋಗಿ ಅದ್ರ ಮೇಲೆ ಕೂತ್ಕೊಂತು.
ಹ್ಮ್.
ಅದರಿಂದ ಅಲ್ಲಿಂದ ಮಿನಿಮಮ್ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಹೊರಗೇ ಒಳಗೆ ಹೋಗಿತ್ತು.
ಹ್ಮ್.
ಮತ್ತು ಸರ್ಕಾರದ ನಿಯಮ ಪ್ರಕಾರ ಬೇಡ, ಅವ್ರದ್ದು ಅವ್ರಿಗೆ ಬಿಟ್ಟುಬಿಡಿ, ನಮಗೆ ನಮ್ಮದು ಬಿಟ್ಟುಬಿಡಿ ಅಂತೇಳಿ ಮತ್ತೆ ಟೈಗರ್ ಇಲ್ಲಲ್ಲೇ ಮತ್ತೆ ಒಂದು ಅದನ್ನು ಸೇಫ್ಟಿ ಪ್ರಿಕಾಷನ್ನಲ್ಲಿ ಇದು ಮಾಡ್ಕೊಂಡಿದ್ದಾರೆ. ಆವಾಗಲೂ ಕೂಡ ಕಾರ್ಗಿಲ್ ಟೈಮಲ್ಲಿ, ಹಾಂ ಕಾರ್ಗಿಲು ವಾರ ಆಯಿತು ಅಂತ ಇಟ್ಟು ನೋಡಿದ್ರಲ್ಲ ನೀವು, ಕಾರ್ಗಿಲ್ ವಾರ್, ಅದು ಕೂಡ ಒಂದು ಇಂಟರ್ನಲ್ ಆಪ್ರೇಷನ್ ಅಂತಲೇ ಅನ್ಬೋದು ನಿಮಗೆ.
ಹ್ಮ್. ಹ್ಮ್, ಹ್ಮ್.
ಯಾಕೆಂದರೆ ಆ ಗಲಾಟೆ ಬರೀ ನಡೆದಿರೋದು ಕಾರ್ಗಿಲಲ್ಲಿ ಮಾತ್ರ, ಪಾರ್ಜಲ್ ಪಂಜಾಬ್ ಬಾರ್ಡ್ರಲ್ಲಿ ನಡೀಲಿಲ್ಲ, ರಾಜಸ್ಥಾನ ಬಾರ್ಡ್ರಲ್ಲಿಯೂ ನಡೀಲಿಲ್ಲ.
ಹೌದು. ಹ್ಮ್. ಓಕೆ.
ಪಂಜಾಬ್ ಬಾರ್ಡ್ರಲ್ಲಿ ಈ ಕಾರ್ಗಿಲ್ ಇದೆಲ್ಲ ಮುಗಿಸ್ಕೊಳ್ಳೋಕ್ಕಿಂತ ಮುಂಚೆ, ಕಾರ್ಗಿಲ್ ಇದಾದ ಮತ್ತೆ ನಾವು ರಿಯರ್ಫೋರ್ಸ್ಮೆಂಟ್ ಅಷ್ಟೇ, ನಾವು ಅದರ ವಾರ್ನಲ್ಲಿ ನಾವು ಎಟನ್ ಆಗಲಿಲ್ಲ, ರಿಯರ್ಫೋರ್ಸ್ಮೆಂಟ್ ಹೋಗಿದ್ದಷ್ಟೇ.
ಹ್ಮ್
ಸೊ ಪಂಜಾಬಲ್ಲಿ ನಾವು ಪಾಕಿಸ್ತಾನದವರು ಒಟ್ಟಿಗೆ ಇದ್ದು, ಒಟ್ಟಿಗೆ ಮೀನ್ಸ್ ನೀವು ನೋಡಿರ್ಬೋದು ಪಂಜಾಬ್ ರಾಜಸ್ಥಾನದಲ್ಲಿ ಫೆನ್ಸ್ಗಳಿರುತ್ತೆ, ಹೈಯೆಸ್ಟ್ ಫೆನ್ಸು ಬಾರ್ಡ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಎರಡು ಫೆನ್ಸ್ ಇರುತ್ತೆ.
ಓಕೆ.
ಆ ಎರಡು ಫೆನ್ಸ್ ಮಧ್ಯದಲ್ಲಿ ಒಂದು ರೋಡ್ ಇರುತ್ತೆ, ನಿಮಗೆ ನೋಡಿರ್ಬೋದು ನೀವು, ಅದು ನೋಮ್ಯಾನ್ ಲ್ಯಾಂಡ್ಸ್ ಅಂತಾರೆ ಅದಕ್ಕೆ.
ಹ್ಮ್ ಹ್ಮ್
ಪಾಕಿಸ್ತಾನದವರು ಪೆಟ್ರೋಲಿಂಗ್ ಹೋಗೋದು ಅಲ್ಲೇ, ನಾವು ಪೆಟ್ರೋಲಿಂಗ್ ಹೋಗೋದು ಅಲ್ಲೇ, ನಮ್ಮ Indian Army ಹೋಗೋದು ಅಲ್ಲೇ.
ಓಕೆ ಓಕೆ.
ಅಲ್ಲಿ ಅಂದರೆ ಇಲ್ಲಿ ಏನು ಫೈರಿಂಗು ಗೀರಿಂಗು ಗುದ್ದಾಡೋದು ಏನೂ ಇರಲ್ಲ.
ಹ್ಮ್
ಬಟ್ ಅಲ್ಲಿ ಯಾವುದೇ ರ್ಯಾಂಕ್ಗಳು ಹಾಕಿರಲ್ಲ, ಎಲ್ಲರೂ ಸಿಪಾಯಿಗಳಿರ್ತಾರೆ.
ಹ್ಮ್
ಬಟ್ ಅವರು ನಮ್ಮ ಜೊತೆ ಮಾತಾಡ್ತಾರೆ, ನಾವು ಅವ್ರ ಜೊತೆ ಮಾತಾಡ್ತೀವಿ. ಸರ್ ಅವರು ನಮ್ಮನ್ನು ಕೇಳ್ತಾರೆ, ಸಾಬ್ ಲಡಾಯಿ ಹೋಗೋಕ್ಕೆ ಸಾಬ್ ಅಂತೇಳಿ.
ಹ್ಮ್ ಓ
ಓಕೆನಾ? ಅದು ವಾರ್ ಅಂತ ಹೇಳೋಕ್ಕಾಗಲ್ಲ ಅದನ್ನು. ಈ ಕಾರ್ಗಿಲ್ ಗಲಾಟೆ ಏನಾಗಿದೆ ಅದಕ್ಕೆ ವಾರ್ ಅಂತ ಹೇಳಲ್ಲ ಅದಕ್ಕೆ.
ಹಾಂ ಹಾಂ
ಅದು ಇಂಟರ್ನಲ್ ಆಪರೇಷನ್, ಓನ್ಲಿ ಕಾರ್ಗಿಲಲ್ಲಿ ಮಾತ್ರ ನಡೀತದು, ಪಂಜಾಬಲ್ಲಿ ನಡೀಲಿಲ್ಲ.
ಹ್ಮ್ ಓಕೆ.
ಫುಲ್ ಬಾರ್ಡರ್ ಟು ಬಾರ್ಡರ್, ದೇಶವು ದೇಶವೇ ಹೋಗಿ ಎದುರು ಬೀಳಲಿಲ್ಲ ಅದು.
ಹ್ಮ್ ಹ್ಮ್.